ನಮಸ್ತೆ, welcome to my channel. ಇದು ನಿಮಗೆ ಚಿಕ್ಕಮಗಳೂರು ಡಿಸ್ಟ್ರಿಕ್ಟು ಹರಿಹರಪುರ ಅಂತ ನೀವು ಈ ಕಡೆ ಬಂದವರೆಲ್ಲ ಕೇಳಿರ್ತೀರಿ. ಹರಿಹರಪುರ ಲೊಕೇಶನ್ ಅಲ್ಲಿ, ಇನ್ಫ್ಯಾಕ್ಟ್ ಹರಿಹರಪುರದಿಂದ ಒಂದು 4 ಕಿಲೋಮೀಟರ್ ಹೊರಗೆ ಬರಬೇಕಾಗುತ್ತೆ. ಸೊ ಇದು ಕೂಡ ಬಸ್ ರೂಟ್ ಆಗಿರುತ್ತೆ. ನಾನು ಆಮೇಲೆ ರೂಟ್ನೆಲ್ಲ ತೋರಿಸ್ತೀನಿ ನಿಮಗೆ. ಇಲ್ಲೊಂದು ಬಿಲ್ಡಿಂಗ್ ಇದೆ. ಹೆಚ್ಚು ಕಮ್ಮಿ ಒಂದು 70-75% ಕೆಲಸ ಆಗಿದೆ, ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ಆಗಿದೆ. ಪೇಂಟಿಂಗ್ ಆಗಬೇಕು, ಟೈಲ್ಸ್ ವರ್ಕ್ ಆಗಬೇಕಾಗುತ್ತೆ. ಸೊ ಇದ್ರದ್ದೊಂದು ಅಪ್ಡೇಟ್ ನೋಡಿಕೊಂಡು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದರ ಬಾಕಿ ಡೀಟೇಲ್ ನಾನು ಫೋನಲ್ಲಿ ತಿಳಿಸ್ಕೊಡ್ತೀನಿ. ಬಿಲ್ಡಿಂಗ್ ನೋಡ್ಕೊಂಡು ಬರೋದಾದ್ರೆ 60 by 40 measurement ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ಆಫೀಸ್ ಟೈಪ್, ಇದು ಆಫೀಸ್ ತರ ಮಾಡ್ಕೊಳ್ಬಹುದು ಅಥವಾ ಯಾವುದೇ ಅಂಗಡಿ ಮಳಿಗೆಗಳನ್ನ ಕೂಡ ಮಾಡಬಹುದು. ಸೊ ಈ ರೀತಿ ಒಂದು ಸ್ಪೇಸ್ ಇದೆ. ಇದಕ್ಕೆ ನೀವು ರೂಫಿಂಗ್ ನೋಡೋದಾದ್ರೆ ಇದಕ್ಕೆಲ್ಲ ಗಾರೆ ಕೆಲಸಗಳು ಪೆಂಡಿಂಗ್ ಇದೆ, ಇದು ಮಾಡ್ಕೊಳ್ಬೇಕು. ಗ್ರೌಂಡ್ ಫ್ಲೋರ್ ನಲ್ಲಿ ಟೈಲ್ಸ್ ಕೆಲಸ ಆಗಿದೆ. ಸೊ ಇದು 14 ಬೈ 10 ಇದೆ. ಸ್ಪೇಸ್ ನೋಡೋದಾದ್ರೆ ಒಳಗಡೆ 14 ಅಡಿ ಉದ್ದ, 10 ಅಡಿ ಅಗಲ ಸಿಗುತ್ತೆ. ಸೊ ಇದು ನಾನು ಆವಾಗಲೇ ಏನು ಪ್ರಾರಂಭದಲ್ಲಿ ತೋರಿಸಿದೆ, ಅದ ಇದಿಷ್ಟು ಜಾಗ ನೀವು ಪಾರ್ಕಿಂಗಿಗೆ ಬಳಸ್ಕೊಳ್ಬಹುದು ಅಥವಾ ಬೇರೆ ಯಾವುದೇ ರೀತಿ ಆಕ್ಟಿವಿಟೀಸು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಮಾಡ್ಕೊಳ್ಬಹುದು. ಇನ್ನು ಸೇಮ್ ಇದು ಅದೇ ಅಳತೆ, ಪಕ್ಕದಲ್ಲಿ ಏನ್ ನೋಡಿದೆ ಅದೇ ಅಳತೆನಲ್ಲಿ ಇನ್ನೊಂದು ರೂಮ್ ಕೂಡ ಇದೆ. ಇದಕ್ಕೂ ಗಿಲಾವು ಆಗಿಲ್ಲ, ಮೇಲ್ಗಡೆ ಸೀಲಿಂಗ್ ಇದೆ. ಅದೇ ಸೀಲಿಂಗ್ ಬಿಟ್ಕೊಂಡಿದ್ದಾರೆ ಅಂತಂದ್ರೆ ಈ LED lightings ಈ ತರದ್ದು ಏನಾದ್ರು ಮಾಡ್ಕೊಳ್ಳೋದಾದ್ರೆ ಅವರವ್ರ ಟೇಸ್ಟಿಗೆ ತಕ್ಕ ಹಾಗೆ ಮಾಡ್ಬೋದು ಅಂತ ಬಿಟ್ಕೊಂಡಿದ್ದಾರೆ ಅಷ್ಟೇ. ಈ ರೂಮ್ಗೂ ಸೇಮ್ ಆಸ್ it is ಇದೊಂದು ಯುಟಿಲಿಟಿ ಏರಿಯಾ ಇದೆ. ನೋಡಿ, ನಾನು ಮೊದಲನೇ ಫ್ಲೋರ್ನಲ್ಲಿ ಇದ್ದೀನಿ. ಮೊದಲನೇ ಫ್ಲೋರ್ನಲ್ಲಿ ಈ ರೀತಿಯ ಒಂದು ಮನೆ ಇದೆ. ನೀವು ಫಸ್ಟ್ ಫ್ಲೋರ್ನಲ್ಲಿ ನೋಡೋದಾದ್ರೆ ಎರಡು ಮನೆ ಅಂತಂದ್ರೆ ಈ ಬ್ಯಾಚುಲರ್ಸ್ ರೂಮ್ ಅಂತ ಮಾಡ್ಬೋದು. ಬ್ಯಾಚುಲರ್ ರೂಮ್ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ಹಾಲು ಪ್ಲಸ್ ಒಂದು ಅಡಿಗೆ ಮನೆ ಪ್ಲಸ್ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಅದ್ರ ಮುಂದೆ ಈ ರೀತಿಯ ಸುಂದರವಾದ ವ್ಯೂ ಇರುವ ಜಾಗ ಇದೆ. ಇದಕ್ಕೆ ಕೂಡ ಒಂದು ಹಾಲ್ ಇದೆ. ಸೊ ಇದಕ್ಕೆ ಫುಲ್ಲು ಗಾರೆ ಕೆಲಸ ಆಗ್ಬೇಕು, ಫ್ಲೋರಿಂಗ್ ಕೂಡ ಆಗ್ಬೇಕಾಗುತ್ತೆ. ಈ ರೂಮ್ ಕೂಡ 14 ಬೈ 10 ಕೆಳಗಡೆ ಏನಿತ್ತು ಅದೇ ರೀತಿ ಇದೆ. ಇದು ಅಡಿಗೆ ಮನೆಯ ಪೋರ್ಷನ್. ಈಗೆಲ್ಲ ಟೈಲ್ಸ್ ಎಲ್ಲ ಹಾಕೊಂಡು ತುಂಬಾ ಚೆನ್ನಾಗಾಗುತ್ತೆ. ಸೊ ಇದೊಂದು ಬಾತ್ರೂಮ್, ಬಾತ್ರೂಮ್ಗೆ ಏರಿಯಾ ಇಟ್ಕೊಂಡಿರುವಂತ ಜಾಗ. ಮನೆ ಬಾಗಿಲು ತುಂಬಾ ಡೀಸೆಂಟ್ ಆಗಿದೆ, ಚೆನ್ನಾಗಿದೆ.
ಇನ್ನು ಅದೇ ರೀತಿ ಇನ್ನೊಂದು ಮನೆ, ಒಟ್ಟು 4 ಮನೆ ಇದೆ ಇದರಲ್ಲಿ, ಎಲ್ಲ ಒಂದೇ ಟೈಪು. ಇದಕ್ಕೆ ಒಂದು ಕೋಟ್ ವೈಟ್ ಪ್ರೈಮರ್ ಆಗಿದೆ. ಪಕ್ಕದ ಮನೆ ರೀತಿನೇ ಇದಕ್ಕೊಂದು ಚಿಕ್ಕದಾಗಿ ಒಂದು ಅಡುಗೆ ಮನೆ ಈ ರೀತಿ ಇದೆ. ಇಲ್ಲೊಂದು ಬಾತ್ರೂಮ್ ಕೂಡ ಮಾಡ್ಬೋದು, ಬಾತ್ರೂಮ್ ಅಂತ ಜಾಗ ಬಿಟ್ಕೊಂಡಿದ್ದಾರೆ. ಫಸ್ಟ್ ಫ್ಲೋರ್ ನೋಡ್ಕೊಂಡ್ ಬಂದ್ರೆ ಇದು ಸೆಕೆಂಡ್ ಫ್ಲೋರ್. ಸೆಕೆಂಡ್ ಫ್ಲೋರಿಗೂ ಕೂಡ ನೀವು ಈ ಸ್ಟೆಪ್ಸಿಗೆಲ್ಲ ಗ್ರಾನೈಟ್ ಹಾಕಿದ್ದಾರೆ ನೋಡ್ಬೋದು. ಸೆಕೆಂಡ್ ಫ್ಲೋರ್ ನಲ್ಲಿ ಸೇಮ್ ಅದೇ ರೀತಿಯ 2 ಮನೆಗಳಿಗೆ ಆಪ್ಷನ್. ಎಸ್, ಇದು ಮೂರನೇ ಮನೆ. ಇದಕ್ಕೆ ಮೇಲೆ ಶೀಟ್ ಮಾಡಿದೆ. ಕೊನೆಯ ಫ್ಲೋರ್ ಇದು. ಸೇಮ್ ಆಸ್ it is ಅಂಗಡಿ, ಸಾರಿ ಅಡಿಗೆ ಮನೆ, ಇಲ್ಲಿ ಬಾತ್ರೂಮ್. ಏರಿಯಾ ವೈಸ್ ನೋಡೋದಾದ್ರೆ ತುಂಬಾ ಡೀಸೆಂಟ್ ಏರಿಯಾ, ಪಕ್ಕದಲ್ಲೇ ಬಸ್ ಬರುತ್ತೆ. 3 ಮನೆ ನೋಡ್ಕೊಂಡ್ ಬಂದ್ವಿ. ಮನೆ ಅಂತಿರೋ ಇಲ್ಲ ರೂಮ್ಸ್ ಅಂತಿರೋ ನೋಡಿ. ಇದು ನಾಲ್ಕನೆಯದು ಹಾಗೂ ಕೊನೆಯದು. Same type, same measurement. ಈಗ ನಾನೇನು ತೋರಿಸ್ತಾ ಇದ್ದೀನಿ ಇದೇ ಕಂಡೀಷನ್ ಅಲ್ಲಿ ಸೇಲ್ ಮಾಡ್ತಾ ಇರುವಂಥದ್ದು. ಇದಕ್ಕೆ ಬೇರೆ ಎಲ್ಲ ಕೆಲಸಗಳನ್ನು ಯಾರು ಪರ್ಚೇಸ್ ಮಾಡ್ತಾರೋ ಅವ್ರು ಮಾಡ್ಕೊಳ್ಬೇಕಾಗುತ್ತೆ. ಟೈಲ್ಸು ಪ್ಲಸ್ಸು ಬಾತ್ರೂಮ್ ಬೇಕಾಗಿರುವಂಥದ್ದೆಲ್ಲ ನೀವೇ ಹಾಕೊಳ್ಬೇಕು. ಇದು ಟೋಟಲ್ ಮೆಜರ್ಮೆಂಟ್ ನಾನು ಹೇಳ್ತೀನಿ ನೋಡಿ. 60 by 40 area, 60 by 40ನಲ್ಲಿ ಈ ಇಷ್ಟು ಜಾಗ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದು ಹಿಂಭಾಗ ಜಾಗನ ರೀತಿ ಶೀಟ್ ಹಾಕೊಂಡಿದ್ದಾರೆ. ಅದು ಕೆಳಗಡೆ ತೋರಿಸ್ತೀನಿ ನಾನು, ಕೆಳಗಡೆ ಏರಿಯಾ ಹೋಗಿ ನೋಡ್ಕೊಂಡು ಬರೋಣ.
ಅದೇ ಮನೆಯ ಹಿಂಭಾಗದಲ್ಲಿ ಏನು ಇಷ್ಟು ಜಾಗ ಸಿಗ್ತಾ ಇದೆ, ಇದೊಂದು ಕಮ್ಯುನಿಟಿ ಹಾಲ್ ಟೈಪ್ ಮಾಡಿಕೊಂಡ್ರೆ ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳಿಗೆ ನೀವು ರೆಂಟ್ ಕೂಡ ಕೊಡ್ಬೋದು. ಟೋಟಲ್ ಆಗಿ ಹೇಳೋದಾದರೆ ಈ ಜಾಗ ನಿಮಗೆ ಹೋಮ್ ಸ್ಟೇ ಅಥವಾ Airbnb ಈ ರೀತಿ ಮಾಡಿಕೊಂಡ್ರೆ ಶೃಂಗೇರಿ, ಆಗುಂಬೆ ಪ್ಲಸ್ ಹರಿಹರಪುರ ಈ ಸುತ್ತಮುತ್ತ ಏನು ಟೂರಿಸ್ಟು ಎಲ್ಲ ಇದ್ದಾರೆ ಅವ್ರನ್ನೆಲ್ಲ ನೀವು welcome ಮಾಡ್ಬೋದು. ಇದೊಂದು ಕಾಮನ್ನು ಬಾತ್ರೂಮು ಕೆಳಗಡೆ ಕೊಟ್ಟಿದ್ದಾರೆ.
ಟೋಟಲಾಗಿ ಫರ್ನಿಷಿಂಗು, ಈ ಪೇಂಟಿಂಗು ಇದೆಲ್ಲ ಕೆಲಸಗಳು ಬಾಕಿ ಇದೆ. ಇದಕ್ಕೆಲ್ಲ ಟೈಲ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಈ ಏರಿಯಾದಲ್ಲಿ. ಪಾರ್ಕಿಂಗಿಗೆ ಸಹ ಬಳಸ್ಕೊಳ್ಬೋದು ಈ ಜಾಗನ. ಸದ್ಯದಲ್ಲಿ ಹಳ್ಳಿ ವಾತಾವರಣ ಅಂತ ಅನ್ಸಿದ್ರು ಇನ್ನೊಂದು 2-3 ವರ್ಷದಲ್ಲಿ ತುಂಬ ಡೆವಲಪ್ ಆಗ್ತಾ ಇರುವಂಥ ಏರಿಯಾ ಇದು. ಅದೇ ಹೇಳಿದೆ ನಾನು, ಹರಿಹರಪುರ ಶೃಂಗೇರಿಗೆಲ್ಲ ಕನೆಕ್ಟಿವಿಟಿ ಚೆನ್ನಾಗಿದೆ, ಬಸ್ ರೂಟ್ ಇದೆ ಅಂತ ಹೇಳಿದೆ. ಒಟ್ಟಾರೆಯಾಗಿ ಮತ್ತೊಮ್ಮೆ ಹೇಳೋದಾದರೆ ಡೀಟೇಲು ನೋಡಿ, 2 ಅಂಗಡಿ ಮಳಿಗೆಗಳಿದ್ದಾವೆ. ಅಂಗಡಿ ಅಥವಾ ಆಫೀಸು ಸ್ಪೇಸ್ ಥರ ಮಾಡ್ಕೊಳ್ಬೋದು, ಫರ್ನಿಷಿಂಗ್ ಮಾಡ್ಕೊಳ್ಬೇಕು, ಪೇಂಟಿಂಗ್ ಕೆಲಸ ಮಾಡ್ಕೊಳ್ಬೇಕು, ಟೈಲ್ಸ್ ಆಗಬೇಕಾಗುತ್ತೆ. ಅಂಗಡಿ ಮಳಿಗೆಗೆ ಟೈಲ್ಸ್ ಆಗಿದೆ, ಮೇಲ್ಗಡೆ ಮನೆಗಳಿಗೆ ಟೈಲ್ಸ್ ಆಗಬೇಕು. ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಲಾಡ್ಜ್ ಟೈಪ್ ಮಾಡಿಕೊಂಡು ಅಥವಾ ಹೋಮ್ ಸ್ಟೇ ಥರ ಮಾಡಿಕೊಂಡು Airbnb ಮಾಡಿಕೊಂಡು ಕೂಡ ಈ ಜಾಗನ ಯುಟಿಲೈಸ್ ಮಾಡ್ಕೊಳ್ಬೋದು. ಇದು ಟೋಟಲ್ ಆಗಿ ಎದುರಿನ ಭಾಗದ ಈಸ್ಟ್ ಫೇಸಿಂಗ್ ಮನೆ. ನಾನು ಹೇಳಲಿಕ್ಕೆ ಮರ್ತೆ, ಈ ಜಾಗ ಕಂಪ್ಲೀಟ್ ಈಸ್ಟ್ ಫೇಸಿಂಗ್ ಇದೆ. ಟೋಟಲ್ ಏರಿಯಾ ರೆಕಾರ್ಡೆಡ್ ಏರಿಯಾ 60/40. ಇನ್ನು ಹೆಚ್ಚುವರಿ ಜಾಗ ಮನೆ ಹಿಂಭಾಗದಲ್ಲಿದೆ. ಇದಿಷ್ಟಕ್ಕೂ ಸೇರಿ ಇನ್ಕ್ಲೂಡಿಂಗ್ ಬಿಲ್ಡಿಂಗ್ ಸೇರಿ ಅವರು ಕೇಳ್ತಾ ಇರುವಂಥ ಮೊತ್ತ 1 ಕೋಟಿ. ನೆಗೋಷಿಯಬಲ್ ಇದೆ, ಸ್ವಲ್ಪ ನೆಗೋಷಿಯಬಲ್ ಇದೆ. ಇನ್ವೆಸ್ಟ್ಮೆಂಟ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ನನಗೆ ಫೋನ್ ಮಾಡಿ. Thank you.